ಜರಾಸಂಧ, ಶಿಶುಪಾಲಾದಿಗಳು ನಿನಗೆಂತಹ ಮಿತ್ರರಾಗಿದ್ದರು ಸುಯೋಧನ. ಕಾರಣವಿಲ್ಲದೆ ಅವರೆಲ್ಲರನ್ನೂ ಸಂಹರಿಸಿದನು. ಕಂಸನನ್ನು ವಧಿಸಿ ಹರಳು ಮರಳು ಮುದುಕನಾದ ಆ ಶಿಶುಪಾಲನನ್ನು, ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕೂರಿಸಿ ಸಹೋದರರನ್ನು ಸುರಪಾನ ಪ್ರಮತ್ತರನ್ನಾಗಿ ಮಾಡಿ ತಾನು ರಾಜ್ಯಲಕ್ಷ್ಮಿಯ ಸೆರೆ ಹಿಡಿದನು. ಇಂಥವನಿಗೆ ಮನ್ನಣೆ ನನ್ನ ಮಗುವೇ.
ಶಕುನಿ, ಹಾಗಾದ್ರೆ ಆ ದಿನ ನನ್ನನ್ನು ದ್ವಾರಕೆಗೆ ಕಳಿಸಿದ್ದೇಕೆ? ಆ ನಂದ ಗೋಪನ ಮನೆಯ ಬಾಗಿಲಲ್ಲಿ ಸಹಾಯವನ್ನು ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ?
ಅದಕ್ಕೊಂದು ಉದ್ದೇಶವಿತ್ತು ನನ್ನ ಮಗುವೇ.
ಏನ ಉದ್ದೇಶ?
ಕಾಳ ಸರ್ಪದ ವಿಷದ ಹಲ್ಲನ್ನ ಕಿತ್ತು ಬಳಿಕಾದರೊಡನೆ ಸರಸ ಮಾಡಬಹುದಲ್ಲವೇ?
ಕಿತ್ತು ಭಲೇ ಮಾವ.
ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತವಾದ ಸೈನ್ಯ ನಿನಗೆ ಹೆಚ್ಚು ಅವಶ್ಯವಾಗಿತ್ತು. ಒಂದು ವೇಳೆ ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ, ಕೃಷ್ಣ ನಮಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಸಾಕು ಎಂದು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತು. ಆದರೆ ಆ ಮಧ್ಯಮ ಪಾಂಡ ಧನಂಜಯನು ನಿನ್ನನ್ನು ಆ ಸಂಕಟದಿಂದ ಪಾರು ಮಾಡಿದ ನನ್ನ ಮಗುವೇ.
ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನಾಗಿರಬಹುದು. ಪಾಪ ಅವನ ಮೇಲಿರುವ ಕೋಪಕ್ಕೆ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಶಕುನಿ.
ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು ಸುಯೋಧನ.
ಏಕೆ ಮಾವ?
ಅವರೆಲ್ಲರೂ ಅವನ ಆಜ್ಞಾಧಾರಕರು. ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಅವನಿಗೆ ಆಶ್ರಯವನ್ನು ನೀಡೆಯಾದರೆ,
ನೀಡಿದ್ದೇ ಆದರೆ
ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ.
ಅಸಂಭವ!
ಸಂಭವವಯ್ಯ ಸಂಭವ. ಪಗಡೆಯಾಟದಲ್ಲಿ ಸೋತಾಗಲೇ ಅವರಿಗೆ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅವರದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ಕುಲದ ಕುರುವಂಶದ ಈ ರಾಜಭೂಮಿಯನ್ನು, ಕುರುಭೂಮಿಯನ್ನು ಆ ಭಿಕ್ಷುಕರ ಯಾಚನಾಂಜಲಿಯಲ್ಲಿಡುವುದು ನಿನಗೆ ಉಚಿತವಲ್ಲ ಸುಯೋಧನ. ಒಂದು ವೇಳೆ ಅವರಿಗೆ ರಾಜ್ಯದ ಮೇಲೆ ಆಸೆ ಇದ್ದರೆ ಯುದ್ಧ ಭೂಮಿಯಲ್ಲಿ ಸೆಣಸಾಡಿ ರಾಜ್ಯ ಲಕ್ಷ್ಮಿಯ ಕೈಯಲ್ಲಿ ಹಿಡಿಯಲಿ. ಅದನ್ನ ಬಿಟ್ಟು ಮೇಲಿಂದ ಮೇಲೆ ದೈನ್ಯ ವೃತ್ತಿ ಏಕೆ? ದೇಹಿ ದೇಹಿ ಎಂದು.
ಭಲೆ ಭಲೆ ಮಾವ, ಸರಿಯಾಗಿ ಹೇಳಿದೆ. ಯುದ್ಧದ ಹೊರತು ಆ ಪಾಂಡವರಿಗೆ ಸೂಜಿಯ ಮನೆಯಷ್ಟು ಭೂಮಿಯನ್ನು ಕೊಡುವುದಿಲ್ಲ, ಕೊಡಲಾಗುವುದಿಲ್ಲ.
ಕೊಡಕೂಡದು.
ಕೊಡಲಾರೆ ಮಾವ.
ಅಷ್ಟು ಸುಯೋಧನ, ಬಾರಿ ಬಾರಿಗೂ ಸಂಧಿಯ ನೆಪದಲ್ಲಿ ತನ್ನ ತಲೆಯನ್ನು ತೋರಿಸುತ್ತಿರುವ ಆ ತಂತ್ರಿ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು.
ಆಗಲೇಬೇಕು.
ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು ಸುಯೋಧನ.
ಆ? ಬಾಬಾ, ನಿನ್ನ ಸಲಹೆ ಏನು ಶಕುನಿ?
ಸಮಯ ಬಂದಾಗ ಹೇಳುವೆನು.
ನಿನ್ನ ಸಲಹೆ ಹೊರತಾಗಿ ನಾನೇನನ್ನು ಮಾಡುವುದಿಲ್ಲ ಮಾವ. ಇನ್ನು ಯಾರು ನನಗಾರು ಯಾರು ಎದುರಿಸಬಲ್ಲವರು? ಯಾರು ಎದುರಿಸಬಲ್ಲವರು? ಛಲದಂತ ಮಲ್ಲನ ಯಾರು ಎದುರಿಸಬಲ್ಲವರು? ಯಾರು ಎದುರಿಸಬಲ್ಲವರು? ಛಲದಂತ ಮಲ್ಲನ ಯಾರು ಎದುರಿಸಬಲ್ಲವರು? ಅಧಮ ಪಾಂಡವರ ಮದವ ನಡಗಿಪೆ ದುರದಿ ಆಳುವೆ ಭರತ ಖಂಡವ. ಅಧಮ ಪಾಂಡವರ ಮದವ ನಡಗಿಪೆ ದುರದಿ ಆಳುವೆ ಭರತ ಖಂಡವ. ಗುಡುಗುಡುಗಿಸಿ ಬ್ರಹ್ಮಾಂಡವ ನಡುಗಿಸಿ, ಗುಡುಗುಡುಗಿಸಿ ಬ್ರಹ್ಮಾಂಡವ ನಡುಗಿಸಿ ವರಭಾರತವ ಪರಿಪಾಲಿಸುವೆ, ವರಭಾರತವ ಪರಿಪಾಲಿಸುವೆ. ಯಾರು ಎದುರಿಸಬಲ್ಲವರು? ಮಲ್ಲನ ಯಾರು ಎದುರಿಸಬಲ್ಲವರು? ಕುಂತಿತನುಜರನು ಪಂಥದಿ ಸೋಲಿಸಿ ಅಂದು ಕರೆಯಿದೆ ಕಾನನಕ್ಕೆ. ಕುಂತಿತನುಜರನು ಪಂಥದಿ ಸೋಲಿಸಿ ಅಂದು ಕರೆಯಿದೆ ಕಾನನಕ್ಕೆ. ಮುಂದೆ ಸಮರದಿ ಸೋದರರೆನ್ನದೆ, ಮುಂದೆ ಸಮರದಿ ಸೋದರರೆನ್ನುವೆ ಚಿನ್ನಿಯ ಗೈಯುವೆ ರಣದೊಳಗೆ, ಚಿನ್ನಿಯ ಗೈಯುವೆ ರಣದೊಳಗೆ. ಯಾರು ಎದುರಿಸಬಲ್ಲವರು? ಅಂತ ಮಲ್ಲನ ಯಾರು ಎದುರಿಸಬಲ್ಲವರು? ಮಾವ, ಇನ್ನೆನಗಾರು ಸಾಟಿ?
ನಡೆ ನಡೆ ನಡೆ, ಕುರುಕುಲದ ನರ.